ಕಟ್ಲೆ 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 ಕಟ್ಲೆ. ಏ, ಸ್ವಲ್ಪ ಕಟ್ಲೆ ಕಟ್ಲಿ ಕಟ್ಲಿ, ಒಂದು ಸಾಯಂಕಾಲದವರೆ ಕಟ್ಲಿ. ಜೂಚೇನು ಇಲ್ಲಲ್ಲ. ಏರ್ಲ ಬಲಿ ಪಡ್ಚು ಕೋರಿ ಕಟ್ಲೆ ಬಯ್ಯ ಮುಟ್ಟ. ಹಾ, 6 ಗಂಟೆ ಮುಟ್ಟ ಕಟ್ಲೆ, ಮುಟ್ಟ ಕಟ್ಲಿ. ಕಟ್ಲೆ ಕಟ್ಲೆ ಕೋರಿ ಕಟ್ಲೆ ಕಟ್ಲೆ. ದಾದ ಬಲಿ ಪಡ್ಚಿ, ದಾದ ಕಟ್ಲೆ ನಿಮಗೆ. 5 6 ಗಂಟೆ ಮುಟ್ಟ ಕಟ್ಲಿ. ಉಳ್ಳೇನು 5 ಗಂಟೆ, ಒಂದು ಅರ್ಧ ಗಂಟೆ ಉಳ್ಳೇನು.
ಅವಳಂತ್ಲೆ ಅವಳಂತ್ಲೆ.
ಎಲ್ಲ ಕಟ್ಟೋದುಂಡ.
ಇಡೀ ಕಂಡೋಡು
ಉಡುಪಿ ಸೇರಿದ ಮಾತ್ರ.
ಪೂರ ಕಂಡೋಡು ಕಟ್ಟೊಂದು.
1,000 ಜನ.
ತುಲೆ ಮುಲ್ಪ ದಾಲ ಜೂಜಿಜ್ಜಿ.
ಓಲಜ್ಜಿ.
ಮುಲ್ಪ ದಾಲ ಬೇತೆ ವ್ಯವಸ್ಥೆ ದಾಲ ಇಜ್ಜು. ಪೂರ ಬರ್ಪಣೆ ಬಾರಿ ಧಾರ್ಮಿಕ ಒಂಜಿ ದಿಕ್ಕಾದ ಪನ್ಪುಣ. ನಮ್ಮ ಪೊಲೀಸ್ ತಕ್ಲೆ ಪೂರ ಪಂತಿಂದು. ಈಗಲೂ 5 ಗಂಟೆ ಮುಟ್ಟ ಕೋರಿ ಕಟ್ಲಿ. ಒಂಜಿ 1.5 ಗಂಟೆ ಮುಲ್ಪ ಕುಲೋಂದೆಪ್ಪೆ.
ಅಜ್ಜ ಇದು ಗಿಡತ್ತೀರಿ.
ಓಡಿ ಕಡತೆ ಕಡತೆ ಬಾಯಿ ಬೋರ್ಬೋದು ನಿಂಗೆ ದಾಯ ಬಲಿ ಪುಡಿ.
ಫೋರ್ಸ್.
ಬೆಟ್ಟು ಮಾಡಿ.
ಫೋರ್ಸ್ ಅಂತೀರಿ.
ಬೆಟ್ಟು ಮಾಡಿ.
ಕಾಲು ಕೈ
ಏನು ಉಳ್ಳತ್ತ ನಿಂಗೆ? ನಿಂಗೆ ಬಲಿ ಪಡ್ಚಿ ನಿಂಗೆ ಇಂಚ ಕಾಲರ್ ಕೈ ಪಾಟಿ ಇಂಚ ಕಾಲರ್ ಕೈ.
ಏರ್ಲ ಗೊಬ್ಬರ.
ಎಲ್ಲ ಬಲಿ ಬೇಡ ಅಲ್ಲಿ.
ಈ ಕನ್ನಡ ಗೊಬ್ಬೆ ಮಾಡುದು ಓಜನ್ ಕೊಡ್ತಿ. ಅವ ಗೊಬ್ಬೆ ವಾಡ್ನ ಪೂರ ಬೇತೆ.
ಬಾಜಾರ್ ಮಲ್ಬೇಡ.
ಗೊಬ್ಬೆ
ಆತ ಧೈರ್ಯ ಕೊಡು. ಏನು ಉಂಟು ನನ್ನ ಮಿತಿ ಕೇಸ್ ಮಾಡುತ್ತೆ.
ಆರೆ ಬೊಲ್ಪುಗೆ ಬೈದಿರಿ ಯಾಕಂದ್ರೆ ಬರ್ಪೆ ಅಂದ್ರೆ ಆರೆ ಸೀದಾ ಬರ್ತದೆ.
ಕಟ್ಲೆ.
ಸರ್, ಅಲ್ಪ ಅಂಚಿನ ಬರ್ಪಣೆ ಬಿಟ್ಟಿರಲ್ಲ ಸರ್, ಅಲ್ಪ ದಾರದ ಅಲ್ಪ ಬಿಡೊಂದು ಜರಿಗೆ ಸರ್.
ಏರೆ ಕೋಲಾರ ಕೈ ಬಣ್ಣ ಅಧಿಕಾರ ಉಳ್ಳತ್ತ. ಕೋಲಾರ ಕೈ ಬಣ್ಣ ನಿಗ್ಲ ಕೋಲಾರ ಮಾಡ್ಲಿ ದಾಲಾಪುಜಿ ಏನು ಉಳ್ಳತ್ತ. ಕಟ್ಲೆ ಕಟ್ಲೆ.
ಅದು ಕೂಡ ಧೈರ್ಯ ಬಿಡಿ. ನಿಮಗೆ ನೋಟಿಸ್ ಜನ ವಕೀಲರು
ಸರ್, ಇದೊಂದು ಕೋಳಿ ಅಂಕ ಮಾಡ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ.
ಕೇರಳ ಗೊಬ್ಬರ ಬೋಲೆ ಮಾರ ಕೋರಿ ಕಟ್ಲೆ ಮಾರ. ಏ ಮಣಿಪಾಡ್ಜ
ಕೋಳಿ ಅಂಕ ಮಾಡ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ.
ಕೇರಳ ಮಾತಾಡಿ.
ಇದು ಕಾನೂನು ಪ್ರಕಾರ.
ಕೋಳಿ ಅಂಕ ನೋಡಿ, ಈ ಕೋಳಿ ಅಂಕ ಮಾಡೋದು ಇಲ್ಲಿ ಜೂಜಿಲ್ಲ. ಇಲ್ಲಿ ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹೇಳಿದ್ದೇವೆ. ನಾವು ಒಂದು ಧಾರ್ಮಿಕ ಇದರಲ್ಲಿ ಒಂದು ದಿವಸ ಆದರೂ ಕೋಳಿ, 3 ದಿವಸ ಕೋಳಿ ಅಂಕ ಆಗ್ತಿತ್ತು. 3 ದಿವಸ ಬೇಡ, ಒಂದು ದಿವಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಇದು ಧಾರ್ಮಿಕದಲ್ಲಿ ಆಗಿ ಇಲ್ಲಿ ಯಾವುದೂ ಜೂಜುಗಳಿಲ್ಲ. ನೀವು ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ರೆ ನಿಮಗೆ ಈ ಊರಿನ ಆಚಾರ ವಿಚಾರಗಳು ಅಷ್ಟು ಗೊತ್ತಿಲ್ಲ. ನೀವು ಏನೋ ಇದು ಮಾಡಲಿಕ್ಕಿಲ್ಲ.
ಹಾ, ಬಲ ಬಲ
ನಾನು ಹೇಳುವವರಿಗೆಲ್ಲ ಹೇಳಿದ್ದೀನಿ.
ಹಾ, ಬಲ ಕಟ್ಟ.
ಇಷ್ಟು ಜನರಿಗೆ ನೀವು ಮೈಗೆ ಕೈ ಹಾಕ್ಲಿಕ್ಕೆ ಯಾರಿಗೂ ಇಲ್ಲ. ನೀವು ಕೇಸ್ ಬುಕ್ ಮಾಡಬಹುದು ಅಷ್ಟೇ ಹೊರತು ನೀವು ಬೇರೆ ಏನು ಯಾರು ಮೈ ಕಳಿ ಮಾಡ್ಲಿಲ್ಲ, ಯಾರು ಜೋರು ಮೈಗೆ ಕೈ ಹಾಕಿದ್ರೆ ತೊಂದರೆಗೆ ಆಗ್ತದೆ, ನೀವು ಇಟ್ಕೊಳ್ಳಿ.
ಇಲ್ಲ, ಇಲ್ಲಿವರೆಗೂ ನಾವು ಯಾರಿಗೂ ಮೈಗೆ ಹಾಕಿಲ್ಲ. ಇಲ್ಲ, ಯಾರಿಗೂ ನಾವು ಮೈಗೆ ಕೈ ಹಾಕಿಲ್ಲ. ಇಲ್ಲ, ನಾವು ಮೈಗೆ ಕೈ ಹಾಕಿಲ್ಲ ಸರ್ ಈಗ.
ಮತ್ತೆ ಅವರು ಅವರ ಕೈಯಲ್ಲೆಲ್ಲ ಅದೆಲ್ಲ ಅದೆಲ್ಲ ಇಡ್ತದೆ. ಅದಕ್ಕೆ ನೀವು ಇದು ಮಾಡಿ, ನೀವು ಕೇಸ್ ಮಾಡಬೇಕಂತ ಯಾರಾದ್ರೂ ಇದ್ರೆ, ಮನಸ್ಸಿದ್ರೆ ಮಾಡಿ, ಆ ದೇವರು ನೋಡ್ಕೊಳ್ತಾರೆ. ಇವರೇನು ಕಲ್ವರು, ಕದಿಮರು, ಕಳ್ಳರು ಏನಲ್ಲ, ಜೂಜಾಡೋರಲ್ಲ. ಬೆಟ್ಟಿಂಗ್ ಎಷ್ಟು ನಡೀತದೆ? ಕುದುರೆ ಬೆಟ್ಟಿಂಗ್ ನಡೀತದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತದೆ.
ಕ್ರಿಕೆಟ್ ಆಪುಂಡು.
ಇಲ್ಲಿ ಏನು ಜೂಜಿಲ್ಲ. ಅವರು ಸಾಕಿದ ಕೋಳಿಯನ್ನು ಬಂದೊಂದು ಇಲ್ಲಿ ಆ ದೈವದ ಇದರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ನಿಮ್ಮನ್ನು ದೂರುದಿಲ್ಲ ನಾವು. ನಿಮ್ಮವರು ಯಾರು ನಿಮ್ಮ ಮೇಲ್ಗಡೆ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ, ಅವರಿಗೆ ಹೇಳಿ. ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ.
ಗೊಬ್ಬರ ಬೈಪಾರ
ಸುಮ್ಮನೆ ಇಲ್ಲಿ ನಾನು ಹೇಳ್ತೇನೆ ಸಬ್ ಇನ್ಸ್ಪೆಕ್ಟ್ರೆ, ನಿಮ್ಮನ್ನು ಕಳಿಸಿ ಇದು ಮಾಡುದು ಬೇಡ.
ಬೈಪಾರ
ನೀವು ಒಳ್ಳೆಯವರಿದ್ರೆ ಆಗಲ್ಲ, ನಿಮಗೆ ನಾವು ತೊಂದರೆ ಮಾಡುದಿಲ್ಲ.
ಹಾಗೆಲ್ಲ ಸರ್ ಇದು.
ಸುಮ್ಮನೆ ಇದನ್ನು ಇದು ಮಾಡ್ಕೊಳ್ಳೋದು ಬೇಡ. 5 ಗಂಟೆ ಒಳಗಡೆ ಕಟ್ಟಲಿ, ಮತ್ತೆ ಅವ್ರ ಮನೆಗೆ ಹೋಗ್ತಾರೆ.
ಉಡುಪಿ
ಹಾಗಲ್ಲ ಸರ್, ಇದು ಜೂಜಾಡೋದಿಲ್ಲ ಅಂದ್ರೆ ಕೂಡ Prevention to Cruelty to Animal Act, ಈ ಆಕ್ಟ್ ಪ್ರಕಾರ ಕೋಳಿಗಳನ್ನ ಹೊಡೆದಾಡ್ಲಿಕ್ಕೆ ಬಿಟ್ಟು ಕೋಳಿ ಕಟ್ಟ ಮಾಡೋದು ತಪ್ಪಾಗ್ತದೆ ಸರ್.
ಅದರಲ್ಲಿ ಬರುವುದಿಲ್ಲ, ಇದು ಕ್ರುಯಾಲಿಟಿಯಲ್ಲಿ ಬರುವುದಿಲ್ಲ.
ತಪ್ಪ ಕ್ರುಯಾಲಿಟಿ ಆಕ್ಟ್ ಅಲ್ಲಿ ತಪ್ಪಾಗ್ತದೆ. ಹಾಗಾಗಿ ಯಾರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಈ ಕ್ರುಯಾಲಿಟಿ ಟು ಅನಿಮಲ್ ಆಕ್ಟ್ ಕಾನೂನು ಉಲ್ಲಂಘನೆ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಯಾರು ಕೂಡ ಈ ಒಂದು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಖಂಡಿತವಾಗ್ಲೂ ಮಾಡಬಾರ್ದು.
ಕೇಳ್ಕೊಳ್ಳಿ, ಇದು ಇಲ್ಲಿ ಇದ್ದಾದ ಬಂದ ಮಾಡೋದು ಕಾನೂನು ಉಲ್ಲಂಘನೆ ಕ್ರುಯಾಲಿಟಿ ಆಕ್ಟ್ ಅಲ್ಲಿ ಬರುವುದಿಲ್ಲ ಇವರು ಸಬ್ ಇನ್ಸ್ಪೆಕ್ಟ್ರೆ. ಇದು ಬರುದು ಜೂಜಲ್ಲಿ ಮಾತ್ರ.
ಅಲ್ಲ ಅಲ್ಲ ಅಲ್ಲ, ಹೌದು ಸರ್.
ಹೌದು, ಕಾನೂನಲ್ಲಿ ಜೂಜಿ ಇಲ್ಲ, ಜೂಜಲ್ಲಿ ಮಾತ್ರ ಬರುದು.
ಜೂಜು ಮತ್ತೆ ಜೂಜಾಡಿದ್ರೆ ಅದು ಸೆಕ್ಷನ್ ಬರ್ತದೆ. ಜೂಜಾಡೋದಿಲ್ಲ, ಜಸ್ಟ್ ಫೈಟಿಂಗ್ ಬಿಡ್ತಾ ಇದ್ದಾರೆ ಅಂತ ಅಂದ್ರೆ ಅದು Prevention of Cruelty to Animal Act ಈ ಕಾನೂನು ಕ್ರಮದಲ್ಲಿ ಅದು ತಪ್ಪಾಗ್ತದೆ.
ನೀವು ಆ ಫಸ್ಟ್ ನೋಟಿಸ್ ಅನ್ನು ನನಗೆ ಕೊಡಿ, ಮತ್ತೆ ನೋಡು.
ಹಾಗಾಗಿ ಆಗಲ್ಲ ಸರ್ ಈಗ.
ಆದ್ರೆ.